ಶಿವಮೊಗ್ಗ ತಾಲೂಕಿನ ಹಾಡೋನಹಳ್ಳಿ ಗ್ರಾಮದ ಮರಳುಕೋರೆಯ ಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ದಾಳಿಯ ವೇಳೆ ನಾಲ್ಕು ಟ್ರ್ಯಾಕ್ಟರ್ ಹಾಗೂ ಐದಕ್ಕೂ ಹೆಚ್ಚು ಜೆಸಿಬಿಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳನ್ನ ನೋಡ್ತಾ ಇದ್ದಂತೆ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಕಾರ್ಯಾಚರಣೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ವಿಜ್ಞಾನಿ ಪ್ರಿಯಾ ದೊಡ್ಡಗೌಡರ್ ನೇತೃತ್ವದ ತಂಡ ಭರ್ಜರಿ ಕಾರ್ಯಾಚರಣೆ ನಡೆಸಿದೆ. ಘಟನಾ ಸಂಬಂಧ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ರಾಜ್ಯದಲ್ಲಿ ಕಾಮಗಾರಿಗಳ ಬಿಲ್ ಬಾಕಿಯಿಂದ ಗುತ್ತಿಗೆದಾರರು ಕಂಗಾಲಾಗಿದ್ದಾರೆ. ಈ ಬಗ್ಗೆ ಕುಂಭಮೇಳದಲ್ಲೂ ಬಾಗಲಕೋಟೆ ಮೂಲದ ಗುತ್ತಿಗೆದಾರ ಪುಣ್ಯಸ್ನಾನ ಮಾಡಿ ಅಳಲು ತೋಡಿಕೊಂಡಿರುವ ವಿಡಿಯೋ ವೈರಲ್ ಆಗಿದೆ. ಕರ್ನಾಟಕದ ಎಲ್ಲಾ ಗುತ್ತಿಗೆದಾರರಿಗೆ ಬಿಲ್ ಆಗ್ಲಿ, ಹೊಸ ಹೊಸ ಕಾಮಗಾರಿ ಆರಂಭವಾಗ್ಲಿ, ಕಾಂಟ್ರಾಕ್ಟರ್ಗಳ ಬಾಳು ಸಮೃದ್ಧವಾಗ್ಲಿ ಅಂತ ಬೇಡ್ಕೊಂಡಿದ್ದಾರೆ. ದೇಶದಾದ್ಯಂತ ನೂರ ನಲವತ್ನಾಲ್ಕು ವರ್ಷಗಳ ಮಹಾಕುಂಭಮೇಳದ ಸಂಭ್ರಮ ಮನೆ ಮಾಡಿದೆ. ಉಡುಪಿಯ ಕಲಾವಿದರ ತಂಡ ಕುಂಭಮೇಳದ ವೈಭವ ಸಾರುವ ಮರಳು ಶಿಲ್ಪದ ಕಲಾಕೃತಿಯನ್ನು ರಚಿಸಿದೆ. ಕಲಾವಿದರಾದ ಹರೀಶ್ ಸಾಗ, ಸಂತೋಷ್ ಭಟ್ ಹಾಗೂ ಉಜ್ವಲ್ ಕೈಚಳಕದಲ್ಲಿ ಮರಳು ಶಿಲ್ಪ ಮೂಡಿಬಂದಿದೆ. ಐದು ಅಡಿ ಎತ್ತರ, ಏಳು ಅಡಿ ಅಗಲ ಹೊಂದಿರುವ ಮರಳು ಶಿಲ್ಪ ಕೋಟೇಶ್ವರದ ಕಡಲ ತೀರದ ಈ ಸುಂದರ ಮರಳು ಶಿಲ್ಪ ರಚನೆಯಾಗಿದೆ. ಬೀಚ್ಗೆ ಬರುವ ಸಾವಿರಾರು ಪ್ರವಾಸಿಗರನ್ನ ಈ ಕಲಾಕೃತಿ ಆಕರ್ಷಿಸ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.